ತಲೆ ಮೇಲೆ ಬುತ್ತಿ, ಬುತ್ತಿಯೊಳಗೆ Rotti. 10,000 ಜನ ಬುತ್ತಿ ಹೊತ್ತು ಬರ್ತಿದ್ರೆ ತಿರಂಗ ಧ್ವಜವೇ ಹಾರಾಡುವಂತೆ ಕಾಣಿಸ್ತಿತ್ತು. ಗಡಿನಾಡಿನಲ್ಲಿನ ಆ ಜಾತ್ರೆಯ ದೃಶ್ಯವೇ ಕಣ್ಣಿಗೆ ಹಬ್ಬ ತರಿಸಿತ್ತು.
ತಲೆ ಮೇಲೆ ಬುತ್ತಿ ಹೊತ್ತು ಬರ್ತಿರೋ ನಾರಿಯರು, ಬುತ್ತಿ ಮೇಲೆ ಕಂಗೊಳಿಸ್ತಿರೋ ಕೇಸರಿ, ಬಿಳಿ, ಹಸಿರು, ಹೀಗೆ 10,000 ಮಹಿಳೆಯರು ಎಂಟ್ರಿ ಕೊಟ್ಟಿದ್ರೆ ಲಕ್ಷ ಲಕ್ಷ ರೊಟ್ಟಿಗಳು ಸಂಗ್ರಹವಾಗಿದ್ವು. ಅಷ್ಟಕ್ಕೂ ಇದು ಯಲ್ಲಾಲಿಂಗೇಶ್ವರನ Rotti ಜಾತ್ರೆಯ ವಿಶೇಷ. ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಮುಗಳಖೋಡಾದಲ್ಲಿ ಯಲ್ಲಾಲಿಂಗೇಶ್ವರ ಮಠದ ಆವರಣದಲ್ಲಿ ಜಾತ್ರೆ ನಡೀತಿದೆ. ಈ ಜಾತ್ರೆಗೆ ಬರೋ ಅಕ್ಕಪಕ್ಕದ ಊರಿನ ಮಹಿಳೆಯರು ಪ್ರತಿ ವರ್ಷ Rotti ಬುತ್ತಿಯೊಂದಿಗೆ ಆಗಮಿಸ್ತಾರೆ. ಆದ್ರೆ ಈ ಬಾರಿ ಮಾತ್ರ Rotti ಬುತ್ತಿಗೆ ತ್ರಿವರ್ಣ ಧ್ವಜದ ಲುಕ್ ಕೊಟ್ಟಿದ್ರು. ಅಷ್ಟೇ ಅಲ್ಲ, Rotti ಅರ್ಪಣೆಗೂ ಮುನ್ನ ರಾಷ್ಟ್ರಗೀತೆ ಮೊಳಗಿಸಿದ್ರು. 2 ವಾರ ನಿರಂತರವಾಗಿ Rotti ತಯಾರು ಮಾಡೋ ಮಹಿಳೆಯರು ಇಂದು ಖಡಕ್ Rotti ಹೊತ್ತು ತಂದಿದ್ರು. ಬರೋಬ್ಬರಿ 10,000 ಮಹಿಳೆಯರು ಲಕ್ಷ ಲಕ್ಷ ರೊಟ್ಟಿಯನ್ನ ಮಠಕ್ಕೆ ಅರ್ಪಣೆ ಮಾಡ್ತಾರೆ.
ಪೂಜ್ಯ ಅಪ್ಪಾಜಿ ಅವರು ಈ ಭಾರತ ದೇಶದ ಧ್ವಜವನ್ನು ಹೊತ್ತು ನಮ್ಮ ಮಹಿಳೆಯರೆಲ್ಲ ತಗೊಂಡು ಬಂದ್ರೆ ಇಡೀ ನಮ್ಮ ದೇಶಕ್ಕೆ ಯಾವತ್ತೂ ಅನ್ನ ನೀರ ಯಾವಾಗೂ ಕಡಿಮೆ ಆಗಬಾರ್ದು ಅನ್ನುವಂಥ ಒಂದು ಈ ನಿರ್ಧಾರವನ್ನು ಮಾಡಿಕೊಂಡು ನಾವು ಈ ದೇಶ ಪ್ರೇಮವನ್ನು ಮೆರೆದಿದ್ವಿ.
ಇನ್ನು ಇಲ್ಲಿ ಬರೀ Rotti ಮಾತ್ರ ತರೋದಿಲ್ಲ, Rotti ಜೊತೆಗೆ ವಿವಿಧ ಪಲ್ಯ, ಶೇಂಗಾ ಚಟ್ನಿ, ಹೋಳಿಗೆ, ಚಕ್ಕುಲಿ ಸೇರಿದಂತೆ ಹಲವು ಖಾದ್ಯಗಳನ್ನ ಸಿದ್ಧಪಡಿಸಿಕೊಂಡು ಬರ್ತಾರೆ. ವಿಠ್ಠಲ ಮಂದಿರದಿಂದ ಮೆರವಣಿಗೆ ಹೊರಟು ಯಲ್ಲಾಲಿಂಗೇಶ್ವರ ಮಠ ತಲುಪ್ತಾರೆ. ಹೀಗೆ ತಂದ Rotti ಬುತ್ತಿಯನ್ನೇ ಜಾತ್ರೆಗೆ ಬರೋ ಸಾವಿರಾರು ಭಕ್ತರಿಗೆ ಪ್ರಸಾದದ ರೂಪದಲ್ಲಿ ಹಂಚಲಾಗುತ್ತೆ. ಹಿಂದೂ, ಮುಸ್ಲಿಂ, ಜೈನ, ಲಂಬಾಣಿ ಸೇರಿದಂತೆ ಎಲ್ಲಾ ಧರ್ಮ, ಜಾತಿ, ಜನಾಂಗವಾರು ಒಟ್ಟಾಗಿ ಸೇರಿ ಜಾತ್ರೆ ಮಾಡಿ ಭಾವೈಕ್ಯತೆ ಮೆರೀತಾರೆ.
ನಮ್ಮ ಮುಗಳಖೋಡ ಮಠ ಇದೊಂದು ಭಾವೈಕ್ಯತೆ ಮಠ. ಇಲ್ಲಿ ಯಾವುದೋ ಜಾತಿ ಭೇದ ಇಲ್ಲ, ಧರ್ಮ ಭೇದ ಇಲ್ಲ, ಎಲ್ಲರೂ ಒಂದೇ ಅನ್ನುವಂಥ ಸಮಾನತೆಯ ಬಸವಣ್ಣನವರ ತತ್ವದ ತಳಹದಿಯ ಮೇಲೆ ನಮ್ಮ ಮಠದ ಪರಂಪರೆಯನ್ನು ನಡೆದುಕೊಂಡು ಬಂದಿದೆ.
ಹಲವು ಜಾತ್ರೆಗಳಲ್ಲಿ ಧರ್ಮದಂಗಲ್ ನಡೆದ್ರೆ ಮುಗಳಖೋಡದ ಜಾತ್ರೆಯಲ್ಲಿ ಎಲ್ಲರೂ ಸೇರಿ ಭಾವೈಕ್ಯತೆ ಮೆರೆದಿದ್ದಾರೆ. ತ್ರಿವರ್ಣ ಧ್ವಜದ ಬುತ್ತಿ ಮೂಲಕ ದೇಶಭಕ್ತಿ ಸಮರ್ಪಿಸಿದ್ದಾರೆ. ಸಹದೇವ್ ಮಾನೆ, TV9 Belagavi.